ನಮಸ್ಕಾರ ವೀಕ್ಷಕರೇ, ಕರ್ನಾಟಕದ ಟೆಲಿವಿಷನ್ ಶೋಗಳಲ್ಲೇ ನಂಬರ್ 1 ಶೋ ಅಂತ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಶೋ ಅಂದರೆ ಅದು ಬಿಗ್ ಬಾಸ್. ಈಗ ಇಲ್ಲಿವರೆಗೂ ಕೂಡ 10 ಸೀಸನ್ ಅನ್ನ ಹೋಸ್ಟ್ ಮಾಡಿರುವಂತಹ Kiccha Sudeep ಅವರು ಈಗ ಸೀಸನ್ 11 ಅನ್ನ ಕೂಡ ಹೋಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಬಾರಿ ಸೀಸನ್ 11 ನಲ್ಲಿ ಯಾರೆಲ್ಲ ಸ್ಪರ್ಧಿಗಳು ಬರ್ತಾರೆ, ಕೆಲವೊಂದಿಷ್ಟು ಹೆಸರುಗಳು ಕೇಳಿ ಬರ್ತಾ ಇದೆ, ನಾನು ಅದನ್ನ ತೋರಿಸ್ತಾ ಹೋಗ್ತೀನಿ, ನೋಡೋಣ. ಮೊದಲನೇದಾಗಿ ಜ್ಯೋತಿ ರೈ, ನಟಿ ಹಾಗೂ ಮಾಡೆಲ್ ಆಗಿ ಪ್ರಖ್ಯಾತಿಯನ್ನ ಪಡೆದಿರುವಂತಹ ಜ್ಯೋತಿ ರೈ ಅವರು ಈ ಬಾರಿ ಸೀಸನ್ 11ಗೆ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರಂತೆ. ಎರಡನೇದಾಗಿ ಪ್ರತಾಪ್ ಸಿಂಹ, ರಾಜಕಾರಣಿ ಹಾಗೂ ಮಾಜಿ ಸಂಸದರಾಗಿ ಕೂಡ ರಾಜಕಾರಣದಲ್ಲಿ ತಮ್ಮದೇ ಆದಂಥ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಸ್ನೇಹಿತರೆ. ನಂತರ ಮೂರನೆಯದಾಗಿ ಹರ್ಷ ಕಾವೇರಿ, ಇವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಇವರು ಯೂಟ್ಯೂಬರ್ ಕೂಡ ಹೌದು, ತಮ್ಮದೇ ಆದಂಥ ಒಂದು ಶೈಲಿಯಲ್ಲಿ ಜನರನ್ನ ಮನರಂಜನೆ ಮಾಡ್ತಾ ಇದ್ದಾರೆ. ನಂತರ ವಿನಯ್ ಗುರೂಜಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರು ಕೂಡ ಖ್ಯಾತ ಗುರೂಜಿ. ಪ್ರತಿಯೊಂದು ಸೀಸನ್ನಲ್ಲೂ ಕೂಡ ಒಬ್ಬೊಬ್ಬ ಗುರೂಜಿಯನ್ನು ಆಯ್ಕೆ ಮಾಡಿರ್ತಾರೆ. ಹಾಗಾದರೆ ಸೀಸನ್ 11ನಲ್ಲಿ ವಿನಯ್ ಗುರೂಜಿ ಅವರ ಹೆಸರು ಕೇಳಿ ಬರ್ತಾ ಇದೆ ಸ್ನೇಹಿತರೆ. ನಂತರ ನಟಿ ಹಾಗೂ ಕರವೇ ಹೋರಾಟಗಾರ್ತಿಯಾದಂತಹ ಅಶ್ವಿನಿ ಗೌಡ ಅವರ ಹೆಸರು ಕೂಡ ಸೀಸನ್ 11ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅನ್ನುವಂಥ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನೋಡೋಣ, ಇದು ಎಕ್ಸ್ಕ್ಲೂಸಿವ್ ಆದಂತಹ ಹೆಸರು ಅಂತಲೇ ಹೇಳ್ಬೋದು. ಅಜಿತ್ ಹರಮಕ್ಕನವರು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಸಂಪಾದಕರು, ಜೊತೆ ಆಂಕರ್ ಕೂಡ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ತಮ್ಮ ಬಿಜಿ ಶೆಡ್ಯೂಲ್ ಅನ್ನ ಬಿಟ್ಟು ಬಿಗ್ ಬಾಸ್ಗೆ ಪ್ರವೇಶವನ್ನು ಮಾಡ್ತಾರ. ನಂತರ ಮತ್ತೊಬ್ಬ ಆಂಕರ್ ಆದಂತಹ ಶಿಲ್ಪಾ ಗೌಡ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಶಿಲ್ಪಾ ಗೌಡ ಶೃಂಗೇರಿ, ಇವರು ಕೂಡ ಆಂಕರು. ಇವರದೇ ಆದಂತಹ ಒಂದು ಶೈಲಿಯಲ್ಲಿ ಅತಿ ಹೆಚ್ಚು ಟ್ರೋಲ್ ಆಗುವಂಥ ಆಂಕರ್ ಅಂತಲೇ ಹೇಳ್ಬೋದು. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಂತರ ಮತ್ತೊಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂಥ ಒಂದು ಶೈಲಿಯ ಮುಖಾಂತರ ಪ್ರಖ್ಯಾತಿಯನ್ನು ಪಡೆದಿರುವಂತಹ ನಾಗರಾಜ್ ಕುಡಪಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ ಸೀಸನ್ 11ಗೆ. ನಂತರ ನಿಶಾ ಯೋಗೇಶ್ವರ್ ಅವರ, ಇವರು ಯುವ ರಾಜಕಾರಣಿ, ಇವರ ಹೆಸರು ಕೂಡ ಈಗಾಗಲೇ ತುಂಬ ವೈರಲ್ ಆಗ್ತಾ ಇದೆ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ತುಂಬ ಸುಂದರವಾಗಿರುವಂತಹ ಒಂದು ಯುವತಿ ಸೀಸನ್ 11ಗೆ ಬರ್ತಾ ಇದ್ದಾರೆ. ನಂತರ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂಥ ಹೆಸರು ಅಂತಂದರೆ ಯೂಟ್ಯೂಬರ್, ಖ್ಯಾತ ಯೂಟ್ಯೂಬರ್ ಆದಂಥ Dr.bro ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಈ ಬಾರಿ ಸೀಸನ್ 11ಗೆ ಇವರು ಕೂಡ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರಂತೆ. ನೋಡೋಣ, ದೇಶ ಪರ್ಯಟನೆ ಮಾಡೋದು ಬಿಟ್ಟು ಬರ್ತಾರಾ ಅಂತ. ಮತ್ತೊಬ್ಬ ನಟಿಯಾದಂತಹ ಪ್ರಿಯಾ ಶಟಮರ್ಷಣ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಇವರು ಕೂಡ ನಟಿಯಾಗಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಇವರು ಕೂಡ ಸೀಸನ್ 11ಗೆ ಪ್ರವೇಶವನ್ನು ಮಾಡ್ತಾರಂತೆ. ಮತ್ತು ಇನ್ನೊಂದು ಎಕ್ಸ್ಕ್ಲೂಸಿವ್ ಆದಂಥ ನೇಮ್ ಅಂತಂದರೆ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರು. ಇವರು ಕೂಡ ರಾಜಕಾರಣಿ, ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ಇವರು ಬಿಗ್ ಬಾಸ್ಗೆ ಬರ್ತಾರಾ ತಮ್ಮ ರಾಜಕಾರಣದ ಕೆಲಸವನ್ನು ಬಿಟ್ಟು. ನಂತರ ಪ್ರಿಯಾ ಸವದಿ, ಸೋಷಿಯಲ್ ಮೀಡಿಯಾ ಸ್ಟಾರ್, ತಮ್ಮದೇ ಆದಂಥ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬಹಳ ಒಂದು ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಹಾಗೆ ಶಾರ್ಟ್ ಮೂವಿಗಳನ್ನು ಕೂಡ ಇವರು ಮಾಡಿದ್ದಾರೆ. ಇವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನಂತರ ಕಾಮಿಡಿಯನ್, ಬಿಗ್ ಬಾಸ್ ಅಂದ ತಕ್ಷಣ ಒಬ್ಬ ಕಾಮಿಡಿಯನ್ಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಅದೇ ರೀತಿ ಈ ಬಾರಿ ಸೀಸನ್ 11ಗೆ ಕಂಟೆಸ್ಟೆಂಟ್ ಆಗಿ ಶಿವಪುತ್ರವರ ಹೆಸರು ಕೇಳಿ ಬರ್ತಾ ಇದೆ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಾಮಿಡಿಯನ್ನು ಮಾಡ್ತಾರೆ. ಮತ್ತೊಂದು ಹೆಸರು ಮುಕಳೆಪ್ಪ. ಹೆಸರಲ್ಲೇ ಕೂಡ ತುಂಬ ಕಾಮಿಡಿಯನ್ನು ಹೊಂದಿರುವಂತಹ ಮುಕಳೆಪ್ಪ ದೊಡ್ಡ ಉತ್ತರ ಕರ್ನಾಟಕದ ಬಹಳ ಪ್ರಸಿದ್ಧಿಯನ್ನು ಹೊಂದಿರುವಂತಹ ಕಾಮಿಡಿಯನ್ ಅಂತಲೇ ಕರಿಬಹುದು. ಇವರು ಕೂಡ ಈ ಬಾರಿ ಬಿಗ್ ಬಾಸ್ 11ಗೆ ಪ್ರವೇಶ ಮಾಡ್ತಾರಂತೆ. ಹೀಗೆ Bigg Boss season 11ನಲ್ಲಿ ಇದಿಷ್ಟು ಹೆಸರುಗಳು ಕೂಡ ಈ ಬಾರಿ ಕಂಟೆಸ್ಟೆಂಟ್ ಆಗಿ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಹೆಸರುಗಳು ಕೇಳಿ ಬರ್ತಾ ಇದೆ. ನೋಡೋಣ, ಇವರಲ್ಲಿ ಯಾರಾದರೂ ಮಿಸ್ ಆಗ್ಬೋದಾ ಅಥವಾ ಇವರ ಜೊತೆ ಇನ್ಯಾವುದಾದ್ರೂ ಹೆಸರುಗಳು ಸೇರ್ಪಡೆ ಆಗ್ಬಹುದಾ ನೋಡೋಣ. ಈ ಬಾರಿಯ Bigg Boss season 11 ಅನ್ನು ನಾವು ನೋಡಿದ ಮೇಲೇ ಗೊತ್ತಾಗೋದು. ಇವರ ಹೆಸರಂತೂ ತುಂಬ ವೈರಲ್ ಆಗ್ತಾ ಇದೆ. ಇಷ್ಟು ಹೆಸರಲ್ಲಿ ನಿಮಗೆ ಯಾವ ವ್ಯಕ್ತಿ ಇಷ್ಟ ಆದರೂ ಅಥವಾ ಯಾವ ವ್ಯಕ್ತಿ ನಿಮಗೆ ಇಷ್ಟ ಆಗಲಿಲ್ಲ ಅನ್ನುವಂಥದ್ದು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ.